ನಮಸ್ತೆ, welcome to Kala Vlogs. ಎಲ್ರಿಗೂ ಆ, ಹನುಮ ಜಯಂತಿಯ ಶುಭಾಶಯಗಳು. ನಾವ್ ಇವಾಗ ತಾನೇ ಪೂಜೆನ ಮುಗಿಸಿದ್ವಿ ಮನೆಯಲ್ಲಿ. ಹಾಗೆ ಇವತ್ತು ದೇವಸ್ಥಾನಕ್ಕೆ ಹೋಗಕ್ ಆಗ್ಲಿಲ್ಲ. ನೋಡೋಣ, ಇನ್ನೂ ಟೈಮ್ ಇದೆ, ಆ, ಹೋಗೋಣ ಅಂತ ಅನ್ಕೊಂತಾ ಇದ್ದೀನಿ. ನನ್ನ ಹಸ್ಬೆಂಡ್ ರೆಡಿ ಆದ್ರು ಅಂತಂದ್ರೆ ನಾನು, ನನ್ನ ಮಗಳು, ಆಮೇಲೆ ನನ್ನ ಹಸ್ಬೆಂಡ್ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ಆ, ಅದಕ್ ಮುಂಚೆ ಆಕ್ಚುಲಿ ಪಾರ್ಸಲ್ ಬಂದು ಎರಡ್ ದಿನ ಆಯ್ತು ಆಲ್ಮೋಸ್ಟ್. ಇದು ಸೆಕ್ಯೂರಿಟಿ ಹತ್ರನೇ ಇತ್ತು, ತುಂಬಾ ಭಾರ ಇತ್ತು. ಇದೇನಂತ ನಿಮ್ಗೆ ಇವಾಗ ತೋರಿಸ್ತೀನಿ. ಆ ನನ್ನ ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ತೋರಿಸಿದ್ದೆ ನಾನು ಆಲ್ರೆಡಿ. ನನ್ನ ಮಗಳಿಗೆ ಅಂತ ನಾನು ಒಂದು ಐಟಮ್ ಆರ್ಡರ್ ಮಾಡಿದ್ದೆ, ಅದು ಬಿಟ್ಟು ಬೇರೆ ಏನೋ ಬಂದಿತ್ತು. ಅದು ನಾನೇ ಆರ್ಡರ್ ಮಾಡಿದ್ದೆ, ಅದೇನು ಬೈ ಮಿಸ್ಟೇಕ್ ನನ್ನ ಮಗಳು ಆರ್ಡರ್ ಬದಲು ಅದು ಬಂದಿತ್ತು ಅಂತ ನಾನು ಹೇಳಲ್ಲ. ಯಾಕಂದ್ರೆ ಅದು ನನ್ಗೆ ಅವಶ್ಯಕತೆ ಇದ್ದಿರೋ ಪ್ರಾಡಕ್ಟೇನೆ ನಾನು ಆರ್ಡರ್ ಮಾಡಿದ್ದೆ. It's just that ನಾನ್ ಸ್ವಲ್ಪ ಕನ್ಫ್ಯೂಸ್ ಆಗೋದೆ, ಆ, ಇದು ಆ ಪ್ರಾಡಕ್ಟ್ ಅಂತ ಹೇಳ್ಬಿಟ್ಟು. ಅವಳಿಗೆ ಆಕ್ಚುಲಿ ನಾನು ಪೌಚ್ನ ಆರ್ಡರ್ ಮಾಡಿದ್ದೆ. ಆ ಒಂದ್ ಯಾವ್ದು ಅವಳೇ ಆಕ್ಚುಲಿ ಸೆಲೆಕ್ಟ್ ಮಾಡಿ ಕಾರ್ಟಲ್ಲಿ ಅವಳೇ ಹಾಕಿದ್ಲು ಅದನ್ನ. ಬಟ್ ಅದ್ ಸ್ವಲ್ಪ ಲೇಟ್ ಆಗಿ ಬಂತು ನನ್ಗೆ. ಅದು ಶೆಲ್ಫ್ ನಿಮ್ಗೆ ತೋರ್ಸಿದ್ನಲ್ವಾ, ವೈಟ್ ಕಲರ್ದು, ಅವಳು ಹಿಡ್ಕೊಂಡು ಓಪನ್ ಮಾಡಿದ್ಲಲ್ವಾ ಪ್ರೀವಿಯಸ್ ವಿಡಿಯೋಲಿ, ಅದ್ ಬಂದಿತ್ತು. ಅದನ್ನ ನಾನು ಆಕ್ಚುಲಿ ಕಿಚನ್ ಅಲ್ಲಿ ಈ ವಿಮ್ ಲಿಕ್ವಿಡ್, ಬ್ರಷ್ ಅದೆಲ್ಲ ಇಟ್ಕೊಳ್ಳೋಕೆ ಅಂತ ನಾನು ಉಪಯೋಗಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ, ನನ್ಗೆ ತುಂಬಾ ಇಷ್ಟ ಆಯ್ತು ಅದು. ಆ ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ನೀವು ಕಮೆಂಟ್ ಅಲ್ಲಿ ಹಾಕಿರಿ, ನಾನು ನಿಮ್ಗೆ ಲಿಂಕ್ ನ ಕಳ್ಸ್ಕೊಡ್ತೀನಿ ಅದನ್ನ. ನನ್ ಕ್ವಾಲಿಟಿ ತುಂಬಾನೇ ಇಷ್ಟ ಆಯ್ತು. ಆ ವೇಟ್ ಕೂಡ ಚೆನ್ನಾಗಿ ತಡೆಯುತ್ತೆ ಅದು ಆಕ್ಚುಲಿ. ಸೊ ಇದನ್ನ ನಿಮ್ಗೆ ತೋರಿಸ್ತೀನಿ ಏನ್ ಆರ್ಡರ್ ಮಾಡಿದ್ದೆ ಅಂತ. ತುಂಬಾ ಗಟ್ಟಿ ಇದೆ ಇದು, ಭಾರ ಇತ್ತು. ಸೊ ಹಾಗಾಗಿ ನಾನು ಸ್ವಲ್ಪ ವಿಡಿಯೋನ ಪಾಸ್ ಮಾಡ್ಬಿಟ್ಟು ನನ್ನ ಹಸ್ಬೆಂಡ್ ಹೆಲ್ಪ್ ನ ತಗೊಂಡು ಇದನ್ನ ಹೊರಗಡೆ ತೆಗ್ದೆ. ನಾನು ಅನ್ಕೊಂಡಿರ್ಲಿಲ್ಲ ಇಷ್ಟು ಒಳ್ಳೆ ಕ್ವಾಲಿಟಿ ಬರುತ್ತೆ ಅಂತ. ಒಂದ್ ಕೈಯಲ್ಲಿ ಆಕ್ಚುಲಿ ಎತ್ತಕ್ಕೆ ಆಗ್ತಲ್ಲ, ಅಷ್ಟೊಂದು ಭಾರ ಇದೆ ಇದು. ತುಂಬಾನೇ ಒಳ್ಳೆ ಕ್ವಾಲಿಟಿ ಕಳ್ಸಿದ್ದಾರೆ ಆಕ್ಚುಲಿ ಅಮೆಝಾನ್ ಅವರು. ಇದ್ರದ್ದು ಕೂಡ ಲಿಂಕ್ ಬೇಕಾದ್ರೆ ನಿಮ್ಗೆ ಕೊಡ್ತೀನಿ ನಾನು. ಇದು ಆಕ್ಚುಲಿ ಬಂದು ಕಿಚನ್ ಸ್ಪೇಸ್ ಸೇವರ್ ಇದು. ಅಂದ್ರೆ ನಂದು ಮೈಕ್ರೋವೇವ್, ಆಮೇಲೆ ಮಿಕ್ಸಿ, ಮಿಕ್ಸರ್ ಗ್ರೈಂಡರ್, ಹಾಗೇನೆ ಕೆಲವೊಂದು ಕ್ರಾಕರಿ ಐಟಮ್ಸ್ ನ ಲೈಕ್ ದೊಡ್ಡ ಸೈಜ್ ಕಪ್ಸ್ ನ ಅದೆಲ್ಲಾನು ನಾನು ಅಲ್ಲೇ ಹಾಗೆ ಅಡ್ಜಸ್ಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನನ್ನ ಕಿಚನ್ ಪ್ಲಾಟ್ಫಾರ್ಮ್ ತುಂಬಾನೇ ಚಿಕ್ಕದಿದೆ. ಯೂಶಲಿ ಐದರ್ ಅದು ಎಲ್ ಶೇಪ್ ಇರುತ್ತೆ, ಇಲ್ಲ ಅಂತಂದ್ರೆ ಆ ಒಂಥರ ಯು ಶೇಪ್ ಬರುತ್ತೆ ಅಲ್ವಾ ಕಿಚನ್. ನಮ್ದು ಒಂಥರ ವಿಚಿತ್ರ ಇದೆ, ಈ ಕಡೆ ಒಂದ್ ಸ್ವಲ್ಪ ಇದೆ, ಈ ಕಡೆ ಒಂದ್ ಸ್ವಲ್ಪ ಇದೆ ಪ್ಲಾಟ್ಫಾರ್ಮ್, ಮಧ್ಯದಲ್ಲಿ ಯುಟಿಲಿಟಿನ ಕೊಟ್ಟಿದ್ದಾರೆ. ಸೊ ಅದು ನನ್ಗೆ ಅಷ್ಟೊಂದು ಸೆಟ್ ಆಗ್ತಾ ಇಲ್ಲ, ಬಟ್ ಏನು ಮಾಡಕ್ಕಾಗಲ್ಲ, ಇದ್ದದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಲೇಬೇಕು ಅಲ್ವಾ. ಸೊ ಸ್ವಲ್ಪ ಹೋಮ್ ಇಂಪ್ರೂವ್ಮೆಂಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇದನ್ನ ತರ್ಸ್ಕೊಂಡಿದ್ದೀನಿ. ಈಗ ಇದನ್ನ ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ. ಆ ನೋಡೋಣ, ಇದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಚೆನ್ನಾಗಿ ಪ್ಲಾಸ್ಟರ್ ಎಲ್ಲ ಹಾಕಿ ಚೆನ್ನಾಗಿ ಸೆಕ್ಯೂರ್ ಮಾಡ್ಬಿಟ್ಟಿದ್ದಾರೆ ಇದನ್ನ. ಬಿಚ್ಚೋಕೆ ಟೈಮ್ ನಡೀತಾ ಇದೆ.
ಯೂಶಲಿ ವೀಕೆಂಡ್ಸ್ ಅಂದ್ರೆ ನಮ್ಮ ಮನೇಲಿ ನಾವು ಸ್ವಲ್ಪ ಹೊರಗಡೆ ಎಲ್ಲ ಸುತ್ತಕ್ ಹೋಗ್ತೀವಿ, ಮನೇಲಿ ಇರೋದೇ ಸ್ವಲ್ಪ ರೇರ್ ನಾವು. ಆ ಅಥವಾ ನಮ್ಮ ಮನೆಗೆ ಯಾರಾದ್ರೂ ಬಂದ್ಬಿಟ್ಟಿರ್ತಾರೆ, ಇಲ್ಲ ನಾವ್ ಯಾರ್ದಾದ್ರೂ ನಮ್ ರಿಲೇಟಿವ್ಸ್ ಮನೆಗೆ ಹೋಗಿರ್ತೀವಿ. ನನ್ನ ಹಸ್ಬೆಂಡ್ ರಿಲೇಟಿವ್ಸ್ ಎಲ್ರು ಇಲ್ಲೇ ಇರೋದು. ಆಮೇಲೆ ಅವರೆಲ್ಲರೂ ತುಂಬಾ ಕ್ಲೋಸ್ ಆಗಿದ್ದಾರೆ ಕೂಡ ನಮ್ ಜೊತೆ. ಸೊ ತುಂಬಾ ಒಡನಾಟ ಇರೋದ್ ಇದೆ ನಮ್ದು. ಅವ್ರ ಜೊತೆ ಹೋಗೋದು ಬರೋದು ಎವ್ರಿ ವೀಕೆಂಡ್ ಐದರ್ ಅವ್ರು ಬಂದ್ ಬರ್ತಾ ಇರ್ತಾರೆ ಯಾರಾದ್ರೂ ಒಬ್ರು, ಇಲ್ಲ ನಾವು ಹೋಗ್ತಾ ಇರ್ತೀವಿ. ಬಟ್ ಈ ವೀಕ್ ಎಲ್ರು ಬ್ರೇಕ್ ತಗೊಂಡಿದೀವಿ ಎಲ್ಲರಿಂದಾನು ಸ್ವಲ್ಪ ಅವ್ರವ್ರ ಮನೇಲೆ ಅವರು ಇದೀವಿ ನಾವು. ಪ್ಲಸ್ ಲಾಸ್ಟ್ ವೀಕ್ನು ನಮ್ಗೆ ಸ್ವಲ್ಪ ಗ್ರಾಸರೀಸ್ ಫಿಲ್ ಮಾಡೋದೆಲ್ಲ ಇತ್ತು ಅಲ್ವಾ. ಸೊ ಹಾಗೇನೆ ಈ ವೀಕ್ ಸ್ವಲ್ಪ ನಾನು ನನ್ನ ಕಿಚನ್ ಕೌಂಟರ್ನೆಲ್ಲಾನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದು ಅನ್ಕೊಂಡು ಕೊನೆಗೆ ಆ ಶುಭ ಮುಹೂರ್ತ ಬಂದಿದೆ. ಇನ್ಮೇಲೆ ಮಾಡ್ಬೇಕು. ತುಂಬಾನೇ ಭಾರ ಇದೆ ಇದು ಆಕ್ಚುಲಿ. ಕ್ವಾಲಿಟಿ ನೋಡಿ ತುಂಬಾನೇ ಚೆನ್ನಾಗಿದೆ ಆಕ್ಚುಲಿ. ಇದು ಈ ತರ ಇದೆ ಫಿನಿಶ್ ಎಲ್ಲ ಮೇಲೆ. ಗೊತ್ತಾಗ್ತಾ ಇಲ್ಲ ನನ್ಗೂ, ಏನ ಹಂಗೆ ಅನಿಸ್ತಾ ಇದೆ. ಇದೆಲ್ಲ ಟೆಕ್ಸ್ಚರ್ ನೋಡಿದ್ರೆ, ಇದ್ರ ಮೇಲೆ ಇರೋ ಇದನ್ನ ನೋಡಿದ್ರೆ ಹಂಗ ಅನ್ನಿಸ್ತಾ ಇದೆ. ಫಿನಿಶಿಂಗ್ ಮಾತ್ರ ತುಂಬಾನೇ ಕ್ಲೀನ್ ಆಗಿ ಬಂದಿದೆ. ಓಹೋ ಓ ಮನೆ ಎಲ್ಲ ಕಸ ಮಾಡ್ದೆ ಆವಾಗ್ಲೇ ಕ್ಲೀನ್ ಮಾಡಿ. ಅನ್ನಿ ಇದನ್ನ ನೀನೇ ಇನ್ಸ್ಟಾಲ್ ಮಾಡಿ ಕೊಡ್ಬೇಕು ನನ್ಗೆ. ಇದು ಕೊಟ್ಟಿದ್ದಾರೆ ಸ್ಟ್ಯಾಂಡ್ಸ್ ನ, ನಾನು ನಿನ್ಗೆ ಪಿಕ್ಚರ್ ರೆಫರೆನ್ಸ್ ತೋರಿಸ್ತೀನಿ. ಹಂಗೆ ನನ್ಗೆ ಇದನ್ನ ಇನ್ಸ್ಟಾಲ್ ಮಾಡ್ಕೊಡು. ಅದ್ ಮೈಕ್ರೋವೇವ್ ನ ತೆಗೆದ್ಬಿಟ್ಟು ಅಲ್ಲಿ ಎಲ್ಲ ಇಟ್ಕೊಂಡ್ಬಿಡೋಣ. ಇವತ್ತೇ ಕ್ಲೀನ್ ಮಾಡಿ ಎಲ್ಲ ಆರ್ಗನೈಸ್ ಮಾಡ್ಕೊಳ್ಳೋಣ, ಓಕೆನಾ? ಓಕೆ ಕೇನಿ, ರೆಡಿ ಫಾರ್ ಇನ್ಸ್ಟಾಲೇಷನ್?
ಹಾ, ಇದಿಷ್ಟು ಸ್ಕ್ರೂ ಕೊಟ್ಟಿದ್ದಾರೆ. ಇದದ್ದೇ ಇದೊಂದಿದೆ. ಇದು ಒಂದೇ ಒಂದು ಸ್ಟ್ಯಾಂಡ್ ಕೊಟ್ಟು ಒಂದು ಇದಕ್ಕೆ ಎರಡು ಇದು.
ಕರೆಕ್ಟ್, ಹಂಗ್ ಬರುತ್ತೆ ಅದು. ಅಲ್ಲಿ ಮಧ್ಯದಲ್ಲಿ ಬರುತ್ತೆ, ಅಲ್ಲಿ ಹಿಂಗೆ ಹಾರಿಜೆಂಟಲ್ ಆಗಿ ಮಧ್ಯದಲ್ಲಿ ಬರುತ್ತೆ. ಹಾ, ನಿಧಾನ, ಇನ್ನು ಕೆಳಗ್ ಬರುತ್ತೆ ಅದು.
ಇಲ್ಲ, ಇಲ್ಲಿ
ಹಾ, ಅಲ್ಲಿ ಬರುತ್ತೆ ಕರೆಕ್ಟ್.
ಫಿಕ್ಸ್ ಮಾಡಿದ್ರೆ
ಹಾ, ಇದು ಇದು ಎರಡು ಬೋರ್ಡ್ಸ್ ನ ಅದ್ರ ಮಧ್ಯದಲ್ಲಿ ಸೇರ್ಸಿ ಅದನ್ನ ಲಾಕ್ ಮಾಡ್ಬೇಕಷ್ಟೇನೆ.
ಯಾಕೆ ಇಷ್ಟು ಸ್ಕ್ರೂ ಕೊಟ್ಟಿದ್ದಾರೆ?
ಏನ್ ನನ್ಗೂ ಅದೇ ಅರ್ಥ ಆಗ್ತಾ ಇಲ್ಲ. ಮೋಸ್ಟ್ಲಿ ಎಕ್ಸ್ಟ್ರಾ ಸ್ಕ್ರೂಸ್ ಸ್ಕ್ರೂಸ್ ಸುಮ್ನೆ ಕೊಟ್ಟಿದ್ದಾರೆ. ಹಾ, ಅದೇನ್ ಹುಕ್ಸ್ ಅಂತ ಗೊತ್ತಾಗ್ತಾ ಇಲ್ಲ ನನ್ಗೂನು. ತೋರ್ಸೋದು ನೋಡಿ, ಇದೇನಕ್ಕೂ ಕೊಟ್ಟಿದ್ದಾರೆ. ಇದು ಎಲ್ಲಿ ಏನಕ್ಕೆ ಯೂಸ್ ಆಗುತ್ತೆ ನನ್ಗೆ ಗೊತ್ತಾಗ್ತಾ ಇಲ್ಲ.
ಟ್ರೈ ಮಾಡಿ
ಇದೇನ್ ಕಪ್ಸ್ ಏನಾದ್ರು ಹ್ಯಾಂಗ್ ಮಾಡಕ ಇದು ಜಸ್ಟ್ ಇನ್ ಕೇಸ್, ಏನ್ ನನ್ಗೆ ಅರ್ಥ ಆಗ್ತಾ ಇಲ್ಲ.
ನೋಡ, ಫೋಟೋ ತೋರಿಸಿ.
ಆ ಪಿಕ್ಚರ್ ಅಲ್ಲಿ ಏನು ಕೊಟ್ಟಿಲ್ಲ. ಅಟ್ಲೀಸ್ಟ್ ಒಂದು ಮ್ಯಾನುವಲ್ ಏನಾದ್ರು ಕೊಟ್ಟಿದ್ರೆ ಅರ್ಥ ಆಗೋದು ಹೆಂಗ್ ಮಾಡೋದು ಅಂತ. ಏನು ಕೊಟ್ಟಿಲ್ಲ ಅವರು, ಮ್ಯಾನುವಲ್ ಇಲ್ಲ. ತಗೊಂಡಿರೋ ಇದು ಪ್ರಾಡಕ್ಟ್ ಅಲ್ಲಿ ಅಮೆಝಾನ್ ಅಲ್ಲಿ ಅದ್ರ ವಿಡಿಯೋ ಕೂಡ ಹಾಕಿಲ್ಲ ಇನ್ಸ್ಟಾಲೇಷನ್.
ಇಷ್ಟೇ ಇಟ್ಟಿದೆ.
ನಿಧಾನ.
ಸ್ಕ್ರೂ ಡ್ರೈವರ್ ತಗೊಂಡೇ ಮಾಡ್ಬೇಕು, ಕೈಯಿಂದ ಮಾಡಕ್ಕೆ ಆಗಲ್ಲ.
ಹ್ಮ್
ಯಾಕಂದ್ರೆ ಇಟ್ಕೋಬೇಕಿಲ್ಲ.
ಹ್ಮ್ ಹಿಡಿಲ್ಲ, ನಿಧಾನ. ಹ್ಮ್ ಸ್ಟ್ರೈಟ್ ಆಗಿದೆ.
ಬಹಳ ಈಸಿ ಇದೆ ಆಕ್ಚುಲಿ ಇದು. ಇದೇನು ಅಷ್ಟು ವೇಟ್ ಇಲ್ಲ ಇದು.
ವೇಟ್ ಇಲ್ವಾ?
ಇದು ವೇಟ್ ಇಲ್ಲ.
ಇದು ಇದು ಆಕ್ಚುಲಿ ಈ ಬೋರ್ಡ್ಸ್ ಆಕ್ಚುಲಿ ತುಂಬಾ ವೇಟ್ ಇದೆ, ಅದ್ ತಡಿಯುತ್ತಾ ಅಂತ.
ಸರಿ, ಕೆಳಗಡೆ ಹೇಳ್ತೀಯಲ್ಲ
ಹ್ಮ್ ನಾನು ಅದೇ ಅನ್ಕೊಂಡೆ.
ಮೇಲೆ ನೀನು ಇಲ್ಲಿ ಇರ್ತದಲ್ಲ,
ಹ್ಮ್ ಇಲ್ಲ, ನಾನು ಕೆಳಗಡೆ ಮೈಕ್ರೋವೇವ್ ಇಟ್ಕೋತೀನಿ ಕೆಳಗಿಂದ ಇದ್ರಲ್ಲಿ, ಮೇಲೆ ಮಿಕ್ಸಿ ಗ್ರೈಂಡರ್, ಆಮೇಲೆ ಇದನ್ನ ಇಟ್ಕೋತೀನಿ ಕೆಲವು ಕ್ರಾಕರಿ ಐಟಮ್ಸ್.
ನಾನು ತಡಿ
ಆ ಕಪ್ಸ್ ಎಲ್ಲ ಅಲ್ಲೇ ಹಂಗೆ ಪ್ಲಾಸ್ಟಿಕ್ ಸ್ಟ್ಯಾಂಡ್ ಅಲ್ಲಿ ಇಟ್ಟಿದೀವಲ್ಲ, I hate it.
ತಡಿ ಈ ಥರ ಟೈಟೇ ಮಾಡಿರ್ತೀನಿ ಜಾಸ್ತಿ.
ಹ್ಮ್ ಫುಲ್ ಬಂದೋಬಸ್ತ್ ಮಾಡೋದನ್ನ ಆಯ್ತಾ,
ಹ್ಮ್
ಫುಲ್ ಬಂದೋಬಸ್ತ್ ಮಾಡು ಅಂದೆ.
ಹ್ಮ್ ಹ್ಮ್
ನೆಕ್ಸ್ಟ್ ನಾವು ಮೂವ್ ಆದಾಗೂನು ಇದು ಜಸ್ಟ್ ಸ್ಟ್ಯಾಂಡ್ ಅನ್ನ ನಾವು ಬೇರ್ಪಡಿಸಿ ತಗೊಂಡ್ ಹೋಗ್ಬೇಕು ಅಷ್ಟೇನೆ. ಅದನ್ನ ಆ ಈಗೇನ್ ನೀನ್ ಅಸೆಂಬಲ್ ಮಾಡ್ತಿದ್ಯಲ್ಲ ಅದನ್ನೇನ್ ನಾವು ಆ, ಮತ್ತೆ ಮತ್ತೆ ತಿರ್ಗಾ ಬಿಚ್ಚೋದ್ ಬೇಡ, ಆ ತರ ಸೆಕ್ಯೂರ್ ಮಾಡ್ಬಿಡು.
ಓಕೆ, ಹಿಂಗಾಗ್ತಿದೆ ಕಾಣಿಸ್ತಾ ಇದೆಯಾ? ಹುಷಾರಾಗಿ.
ಹಾ ತೋರ್ಸು. ಅಯ್ಯೋ
ಇದೇನು ಕರೆಕ್ಟ್ ಆಗಿದೆಯಾ ಇದು?
ಹಾ, ಮತ್ತೆ ಇಟ್ಟಿರೋ ಐಟಮ್ಸ್ ಎಲ್ಲ ಶೇಕ್ ಆಗ್ಬಾರ್ದು, ಹಿಂಗೆ ಮುಂದಕ್ ಬಾಗಿ ಬಿದ್ಬಿಡ್ಬಾರ್ದು.
ಟೈಟ್ ಮಾಡ್ತೀನಿ
ಇಲ್ಲ, I think ನಾವ್ ಈ ಬೋರ್ಡ್ಸ್ ಎಲ್ಲ ಹಾಕಿ ಸೆಕ್ಯೂರ್ ಮಾಡ್ತೀವಲ್ಲ, ಅಲ್ಲೂ ನಟ್ಸ್ ಹಾಕಕ್ಕೆ ಜಾಗ ಇದೆಯಲ್ಲ, ಸ್ಕ್ರೂ ಹಾಕಕ್ಕೆ ಆಗುತ್ತೆ ಅನ್ಕೊಂತೀನಿ.
ನೋಡೋಣ. ಈ ಬೋರ್ಡ್ಸಿಗೆ ಏನು ಸ್ಕ್ರೂ ಇಲ್ಲ ಇದಕ್ಕೆ.
ಭಾರ ಇದಾವ. ಏ ಅಲ್ಲಿ ಏನೋ ಇದೆಯಲ್ಲಪ್ಪ.
ಇದೆ, ಇದಕ್ಕೂ ಇದೆ ಆಕ್ಚುಲಿ.
ಹಾ, ಇದಕ್ಕೂ ಹೋಲ್ಸ್ ಕೊಟ್ಟಿದ್ದಾರೆ ಇಲ್ಲಿ, ಎರಡೆರಡು ಕೊಟ್ಟಿದ್ದಾರೆ ನೋಡು ಮೇಲೆ.
ಇದು ಬಂದೋಬಸ್ತ್ ಆಗುತ್ತೆ.
ಹ್ಮ್ ಆಗುತ್ತಲ್ವಾ? ಈ ಮುಂದಕ್ಕೇನು ಬಾಗಲ್ಲ ಅಲ್ಲ ಭಾರಕ್ಕೆ, ಅದೇನಾಗಲ್ಲ.
ಇಲ್ಲ ಇಲ್ಲ, ಸ್ಕ್ರೂ ಹಾಕ್ಬೇಕು, ಅದಕ್ಕೆ ಅಲ್ಲಿ ಇಷ್ಟು ಸ್ಕ್ರೂ ಕೊಟ್ಟಿದೆ ಅಂತ.
ಹ್ಮ್ ಹ್ಮ್ ಬಟ್ ಅದಕ್ಕೆ ಬುಷ್ ಆಲ್ರೆಡಿ ಕೊಟ್ಬಿಟ್ಟಿದಾನಲ್ಲ, ಅದ್ ಏನಂತಾರೆ ಬುಷ್, ಅದೇನದು ಪ್ಲಾಸ್ಟಿಕ್ ಏನೋ ಹಾಕಿದಾನ ರಬ್ಬರ್.
ಬುಷ್
ಅದಂಗೆ ಮೇಲ್ ಮಾತ್ರನೇ ಇದೆಯಲ್ಲ ನೀ, ಅದಕ್ಕೆ ಕೆಳಗಡೆ ಇಲ್ಲ. ಅದಕ್ಕೆ ಇದು ಸ್ಕ್ರೂ ಹಾಕಕ್ಕೆ ಸ್ಕ್ರೂ ಯಾವ ಕಡೆಯಿಂದ ಹೊರಗ್ ಬರುತ್ತೆ ಅದು?
ಇದು ಇಲ್ಲ, ಇದು ಎಲ್ಲ ಹಿಂಗೆ.
ಪಾಪ ಬರ್ಡೇ ಇದೆ ನನ್ನ ಫ್ರೆಂಡ್.
ಅಮ್ಮ ಯಾವ್ದು
ನೋಡಿ, ಇವಳು ಬೆಳಿಗ್ಗೆಯಿಂದ ಹೊರಗಡೆನೆ ಇರ್ತಾಳೆ, ಇವಾಗ ಬಂದಿದ್ದಾಳೆ ಮಾರಾಣಿ. ಏಯ್,
ಅಮ್ಮ ಅಮ್ಮ ಒಂದು ಹುಡುಗಿ.
ಚೆನ್ನಾಗ್ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಆಟ ಆಡೋದು, ಕಪ್ಪಗಾಗೋಗಿದ್ದಾಳೆ. ಇವ್ರನ್ನ ಕಾಯೋಕೆ ಅಂತ. ಏನಾಯ್ತು ಏನಾಯ್ತು ಏಟಾಯ್ತಾ ನೀ?
ಅಮ್ಮ ಇಟ್ಕೊಂಬ ಇಲ್ಲ ಇಲ್ಲ
ಅಮ್ಮ
ಅಲ್ಲಿ ಡ್ಯಾಡಿಗೆ ಹೆಲ್ಪ್ ಮಾಡು. I heard you, I heard you.
ಓ ಹುಷಾರ್ ಈಗಲೇ ಇರೋದು.
ಅಷ್ಟು ಇಟ್ಕೊಂಡು
ಇವತ್ತು ಹೇಳಿದ್ರು ನಮ್ಗೆ ಕೊಟ್ಟಂತೆ ಬಂದ್ಬಿಡ
ಅಯ್ಯೋ ಈಗಲ್ಲ, ಈಗ ಗಿಫ್ಟ್ ಎಲ್ಲಿದೆ ಹೋಗಿ ಪಾಪ.
ಅಂತ ಹೇಳಿದಾರೆ.
ಸೀದಾ ಇಟ್ಬಿಟ್ ಮಾಡು.
ಹುಡುಗ
ಓ ಓಕೆ, ಹಂಗ ಇಡ್ಬೇಕಾ?
ಹಾಗೆ ನೀವ್ ಮಾಡ್ಕೊಳ್ಳಿ, ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರ್ತೀನಿ.
No Dhruti, you not going anywhere.
Dhruti can come here.
ಯಾರ್ ಬರ್ಡೇ ಪಾರ್ಟಿ?
ಒಂದ್ ಚಿಕ್ಕ ಹುಡುಗಂದವ್ರು ಕರೆದಿದ್ರು ನೆನ್ನೆ.
ಯಾರು ಕರೆದ್ರು? ನಮ್ ಮನೆಗೆ ಯಾರು ಬಂದಿಲ್ಲ ಕರಿಯೋಕೆ.
ಇಲ್ಲ, ನಾನು ಅಲ್ಲಿ ಆಟ ಆಡ್ತಾ ಇದ್ದೆ, ಅವ್ರು ಕರೆದ್ರು ಅವ್ರು.
ಇಲ್ಲಿ ಬಾರಿ
ನೋಡಿ, ಇವ್ರಿವ್ರೇ ಅಪಾರ್ಟ್ಮೆಂಟ್ ಅಲ್ಲಿ ಇನ್ವೈಟ್ ಮಾಡ್ಕೊಂಡ್ಬಿಡ್ತಾರೆ ಅವ್ರವ್ರ ಹುಟ್ಟಿದ ಹಬ್ಬಕ್ಕೆ. ಆಮೇಲೆ ಅವ್ರಿಗೆ ಒಂದ್ ಗಿಫ್ಟ್ ಅಂತ ಇಟ್ಕೊಂಡು ಡ್ರೆಸ್ ಅಪ್ ಮಾಡ್ಕೊಂಡು ಹೋಗ್ಬಿಡೋದು. ಈ ಅಪಾರ್ಟ್ಮೆಂಟ್ ಅಲ್ಲಿ ಇದ್ರೆ ಡೈಲಿ ಒಬ್ರದಲ್ಲ ಒಬ್ರದ್ ಬರ್ಡೇ ಇರತ್ತೆ. ಎಲ್ರಿಗೂ ಗಿಫ್ಟ್ ಗಿಫ್ಟ್ ಕೊಡಕ್ಕೆ ಅಂತಾನೆ ಒಂದ್ ಎಕ್ಸ್ಟ್ರಾ ಫಂಡ್ ಎತ್ತಿಟ್ಕೊಂಡಿದೀವಿ ನಾನು ನನ್ ಗಂಡ. ಹಾಗೆ ಅದ್ ಬಿಟ್ಟಾಕಿ ಮಕ್ಳಿಗೇನೋ ಗಿಫ್ಟ್ ಕೊಡ್ಬೋದು, ಆದ್ರೆ ಎವ್ರಿ ಡೇ ಇವ್ರು ಜಂಕ್ ತಿನ್ನೋದಾಗೋಗುತ್ತಲ್ವಾ, ಅದು ನನ್ಗ್ ಬಂದಿರೋದು.
ಋತು ಬಾಯ್ಲಿ
ಇವ್ ನಾಳೆ ಎಲ್ಲಾ ಬರ್ಡೇ ಪಾರ್ಟೀಸ್ ಅಲ್ಲೂನು ಪೇಸ್ಟ್ರೀಸ್ ಕೊಡ್ತಾರೆ, ಆ ಈ ಏನಿದು ಮೂಸ್ ಅಂತೆ, ಚಿಪ್ಸ್ ಅಂತೆ, ಸಮೋಸ ಅದೆಲ್ಲ
ಸ್ವಲ್ಪ ಹಿಡ್ಕೊಳ್ಳಿ.
ಸಮೋಸ
ಕೊಟ್ಟಿರ್ತಾರೆ. ಇದು ಸ್ಪೆಷಲಿ ಫ್ರೂಟಿ ಅದೆಲ್ಲ ಕೊಡ್ತಾರಲ್ವಾ, ಚೆನ್ನಾಗ್ ಹಾಕೊಂಡ್ ಬಾರ್ಸ್ಬಿಡ್ತಾರೆ ಮೇಡಮ್ ಅವರು. ಇವ್ರಿಗೆ ಅಲರ್ಜಿ ಇದೆ ಮಾಜಾ ಅದು ಎಲ್ಲ ಅಂದ್ರು, ಆದ್ರೂ ಕೇರ್ ಮಾಡಲ್ಲ. ಅಕ್ಕ ಚೆನ್ನಾಗ್ ಮಜಾ ಮಾಡ್ತಾವಳೆ.
ಅಮ್ಮ
ಎಮ್ಮೆ
ನಿಲ್ಸು ಮಮ್ಮ
ಓಯ್ ಡ್ರೆಸ್ ಅಪ್ ಆಗಿ ಹೋಗು.
ಅಚ್ಚಿ ನಿಂಗೆ ಅಪ್ಪಾಚಿ ಮಾಡ್ತೀನಿ ಬಾ ಮಮ್ಮ.
ಯಾರು birthday? Hmm Whose birthday? I'm asking you something.
ಚಿಕ್ಕ ಹುಡುಗ ಹೋಗ್ತಾ ಇಲ್ಲ.
ಮತ್ತೆ ಹೋಗ್ಬಾರ್ದು, ಹೆಸರು ಗೊತ್ತಿಲ್ಲ ಅಲ್ಲಿ
ಅವ್ರು ನನಗೆ ಇನ್ವೈಟ್ ಮಾಡಿದ್ದಾರೆ.
ಮಾಡಿದಾರೆ ಕರೆಕ್ಟ್.
ಅಲ್ಲ ಕಣೆ, ಹೆಸರು ಗೊತ್ತಿಲ್ಲ, ಅದ್ ಹೆಂಗ್ ಹೋಗ್ತೀಯ ನಿನ್ ಬರ್ಡೇಗೆ?
Don't even know. ಹಾ,
ನೋಡಿ, ಜೊತೆಗೆ ಆಟ ಆಡ್ತವೆ. ನೂರೈವತ್ ಮನೆಗಳಿದೆ, ನೂರೈವತ್ ಮನೆಗ್ ಒಂದೊಂದ್ ಮಗು ಅಂತಂದ್ರುನು ಒಂದೊಂದ್ ಎರಡೂನು ಇರ್ತವೆ ಮಕ್ಳು. ಕೆಲವೊಬ್ರಿಗೆ ಮೂರ್ ಮಕ್ಳುನು ಇರ್ತವೆ. ನೀವೇ ಇಮ್ಯಾಜಿನ್ ಮಾಡಿ ಎಷ್ಟ್ ಮಕ್ಳು ಸೇರ್ಕೊಂಡ್ ಆಟ ಆಡಲ್ಲ ಅಂತ. ಅವ್ರಗಳಿಗೇನೆ ಹೆಸರು ನೆನ್ಪಿಟ್ಕೊಳ್ಳೋಕು ಕಷ್ಟ ಆಗೋಗಿದೆ. ಆದ್ರೆ ಮುಖ ಪರಿಚಯ ಇರುತ್ತೆ, ಜೊತೆಗೆ ಆಟ ಆಡಿರ್ತಾರಲ್ವಾ, ಸೊ ಅದ್ರ ಮೇಲೇನೆ ನನ್ಗೆ ಇನ್ವೈಟ್ ಮಾಡಿದ್ದಾರೆ, ನನ್ಗೆ ಇನ್ವೈಟ್ ಮಾಡಿದ್ದಾರೆ ಅಂತ ಹೋಗೋದು. ಫ್ರೆಂಡ್ ಫ್ರೆಂಡಿಗೂ ಇನ್ವೈಟ್ ಮಾಡಿದ್ರೆ ಅವ್ರ ಹಿಂದೆನೂ ಹೋಗ್ಬಿಡೋದು. ಮಕ್ಳಲ್ವಾ, ನಡೆಯುತ್ತೆ, ಏನ್ ಮಾಡಕ್ಕಾಗತ್ತೆ.
ಅಮ್ಮ ಆ ಆಂಟಿ ಗೋಲ್ ಗೋಲ್
ನಿನ್ ಹೆಸರು ಗೊತ್ತಿದ್ರೆ ಆಗೋಯ್ತಾ? ನಿನಗ ಅವ್ರ ಮಗನ ಹೆಸರು ಗೊತ್ತಿರ್ಬೇಕಲ್ಲಮ್ಮ, ಅವ್ರ ಅಮ್ಮ ಗೊತ್ತಿದ್ರೆ. ಹ್ಮ್
ಅವ್ರ ಫ್ಲಾಟ್ ನಂಬರ್ ಏನು?
ಫ್ಲಾಟ್ ನಂಬರ್ ನಮ್ಮ ಮನೆ ಇದೆಯಲ್ಲ, ನಮ್ಮ ಮನೆ ಲಾಸ್ಟ್ ಮನೆ, ಅರ್ಥ ಆಯ್ತಾ?
ಹ್ಮ್ ಯಾವ ಫ್ಲೋರು?
ಜೀರೋ.
ಹಾ, ಝೀರೋನಾ?
ಹೆಣ್ಮಕ್ಳು ಆಸ್ ಯೂಶುವಲ್ ನಿಮ್ಗೆ ಗೊತ್ತಿರೋ ಹಂಗೆ ಅಪ್ಪನ್ ಮುದ್ದೆನೆ.
ಹಾ,
ಸ್ವಲ್ಪ ನಾನೇ ಕಂಟ್ರೋಲಿಂಗ್ ಮನೆಯಲ್ಲಿ ಅವಳಿಗೆ. ಅದರ್ವೈಸ್ ಅವ್ರ ಅಪ್ಪನ್ ಮಾತು ಅವಳು ಏನು ಕೇಳಲ್ಲ. ಅವ್ರ ಅಪ್ಪನೇ ಇನ್ನೂ ಕುಣಿಸ್ಬಿಡ್ತಾಳೆ ಅವಳು ಹೇಳ್ದಂಗೆ ಕೇಳೋ ತರ. ಬಟ್ ಇವರು ಏನ್ ಕಮ್ಮಿ ಇಲ್ಲ, ತುಂಬಾ ಕಿಲಾಡಿ. ಅವಳಿಗೆಲ್ಲ ಪರ್ಮಿಷನ್ ಕೊಟ್ಬಿಟ್ಟಿರ್ತಾರೆ. ನಾನು ಏನೇನು ಮಾಡ್ಬೇಡ ಅಂತ ಹೇಳಿರ್ತೀನೋ ಅದೆಲ್ಲ ಪರ್ಮಿಷನ್ ಕೊಟ್ಟು ಆಮೇಲೆ ಅವಳು ಬಂದು ನನ್ನ ಹತ್ರ ಹೇಳೋದು, ಇಲ್ಲ ನಾನು ಡ್ಯಾಡಿ ಕೇಳಿದೀನಿ ಆಲ್ರೆಡಿ, ಎಲ್ಲ ಪರ್ಮಿಷನ್ ಸಿಕ್ಬಿಟ್ಟಿದೆ, ಪ್ಲೀಸ್ ಅಮ್ಮ ಪ್ಲೀಸ್ ಅಮ್ಮ ಅಂತ ಆಮೇಲೆ ಜಸ್ಟ್ ಫೈನಲ್ ಒಂದು ಅಪ್ರೂವಲ್ ಮಾಡಿಸ್ಕೊಂಡು ಹೋಗೋದು ನನ್ನ ಹತ್ರ.
ಹುಷಾರಮ್ಮು. ಹ್ಮ್
ಆಯ್ತಾ? ಗಟ್ಟಿ ಆಯ್ತಾ? ಇದ್ ಕೆಳಗಡೆ ಇದೊಂದು ಸೇರ್ಸ್ಬಿಡೋದನ್ನು ಅಲ್ಲೇ.
ಹ್ಮ್
ಹ್ಮ್ ಅದ್ ಹಂಗ್ ಬರುತ್ತೆ. ಹ್ಮ್ ಎಕ್ಸಾಕ್ಟ್ಲಿ. ಇಟ್ಬಿಡೋದ್ನ ಸೀದಾ.
ತುಂಬಾ ಇದಿದೆ
ಲೂಸ್ ಇದೆಯಾ?
ಅಲ್ಲ ಇದು.
ಅಳ್ಳಾಡ್ತಾ ಇದೆಯಾ ಅದು?
ಅಮ್ಮ, ಆ ಪ್ಯಾಂಟ್ ಟೀ ಶರ್ಟ್ ಹಾಕೊಂಡು ಫ್ರಾಕ್ ಗ್ರೀನ್ ಕಲರ್ ಬೇಡ.
ಫೈನಲಿ ಅನ್ನಿ ಹಂಗ್ ಹಿಂಗ್ ಮಾಡಿ ಇನ್ಸ್ಟಾಲ್ ಮಾಡಿದ್ದಾರೆ. ಇದು ಇನ್ನೊಂದ್ ಮೇಲಿದೊಂದು ಬೋರ್ಡ್ ನ ಕೂಡ್ಸಿದ್ದಾರೆ, ಅದನ್ನೊಂದ್ ಸ್ವಲ್ಪ ಇವಾಗ ನಟ್ ಹಾಕಿ ಟೈಟ್ ಮಾಡ್ಬೇಕು ಅದನ್ನ.
ಇದು ಸ್ವಲ್ಪ ಹಿಡ್ಕೊಬಾರ ಅಲ್ಲಿ ಅಲ್ಲಿ.
ಹೆಲ್ಪ್ ಮಾಡ್ ಮಗಳೇ ಡ್ಯಾಡಿಗೆ.
ಒಂದ್ ನಿಮಿಷ, ಚೆನ್ನಾಗಿಲ್ಲ.
ಚೆನ್ನಾಗಿದೆ ಬಾಮ್ಮ, ನೀನ್ ಅಲ್ಲಿ ಹೋಗ್ಬಿಟ್ಟು ಎಲ್ಲ ಮೂಸ್ ಚೆಲ್ಕೊಂಡೆ, ಚಾಕ್ಲೇಟ್ ಸಿರಪ್ ಚೆಲ್ಕೊಂಡೆ ಮಾಡ್ತೀಯ ಸುಮ್ನೆ ಬಾ.
ಇವಾಗ ಆಲ್ರೆಡಿ
ಯಾವ ಬಟ್ಟೆನೂ ಒಂದ್ ಬಟ್ಟೆನೂ ನೀಟಾಗಿ ಇಟ್ಕೊಳ್ಳಲ್ಲ ನನ್ ಮಗಳು, ಎಲ್ಲಾ ಗಲೀಜ್ ಮಾಡಾಕ್ತಾಳೆ.
ಈಗ ಈಗ ತಾನೇ ಅಂದ್ರೆ ಇಷ್ಟು ಸ್ಕ್ರೂ ಯಾಕೆ ಕೊಟ್ಟಿದ್ದಾರೆ ಅಂತ.
ಹಾ
ನನ್ನ ಮಕ್ಕಳು ಒಂದು ಒಂದು ಎಕ್ಸ್ಟ್ರಾ ಕೊಟ್ಟಿಲ್ಲ.
ಹೌದಾ, ಕರೆಕ್ಟ್ ಆಗಿ ಕೊಟ್ಟಿದಾರ.
ಅದಕ್ಕೆ ನೋಡಿ, ಬೆಂಗಳೂರಲ್ಲಿ ಏನು ಫ್ರೀ ಕೊಡೋಣ.
ಹ್ಮ್ ನಿಜ, ಏನೇನು ಸಿಕ್ಕಲ್ಲ ಫ್ರೀ. ಇದ್ ಬೆಂಗಳೂರಿಂದಾನೇ ಬಂದಿದ್ದ ಪಾರ್ಸಲ್, ಎಲ್ಲಿಂದ ಬಂತೇನ? ನಾನು ಎಲ್ಲ ಕಿತ್ತಾಕ್ಬಿಟ್ಟೆ
ಬೆಂಗಳೂರಲ್ಲಿ ಬಂದಿಲ್ಲ,
ಹಂಗಂತೀಯ.
ಎಲ್ಲ ಹಬ್ ಇಲ್ಲೇ ಇದಾವೆ.
ನಾವ್ ಡ್ರೆಸ್ಸಿಂಗ್ ಟೇಬಲ್ನು ಆನ್ಲೈನೇ ಮಾಡಿದ್ವಲ್ಲ ನೀ?
ಸೀಟಬಲ್ ತುಂಬಾ ಚೆನ್ನಾಗಿದೆ ವರ್ಕ್.
ಚೆನ್ನಾಗಿದೆ ಅದು, ಆನ್ಲೈನೇ ಮಾಡಿದಲ್ಲ? ಸರ್ಜಾಪುರಿಂದನೋ ಎಲ್ಲಿಂದನೋ ಬಂದಿತ್ತು ಅದು ಕೂಡ ಅಲ್ಲ?
ಅದಕ್ಕೆ ಒನ್ ಒನ್
ಹ್ಮ್ ಒನ್ ಡೇ ಡೆಲಿವರಿ ಎಲ್ಲ ಇಲ್ಲಿ ಬೆಂಗಳೂರು ಔಟ್ಸ್ಕರ್ಟ್ಸ್ ಅಲ್ಲಿ, ಸರ್ಜಾಪುರಲ್ಲಿ ಅಲ್ಲಿ ಎಲ್ಲ ತುಂಬಾನೇ ಇದಿದಾವೆ ಮಳಿಗೆಗಳು ಇವ್ರದ್ದು. ಈ ತರ ವುಡ್ ವುಡ್ ವರ್ಕ್ ದೇನ ಏನೇ ಇದ್ರೂನು ವುಡ್ ಐಟಮ್ಸ್ ಅಲ್ಲಿಂದಾನೇ ಬರೋದ್ ಅನ್ಸುತ್ತೆ. ಅಮೆಝಾನ್ ತುಂಬಾ ಇಟ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿ ಡೀಲರ್ಸ್ಗಳು ಅಮೆಝಾನ್ ನ ಚೆನ್ನಾಗಿ. ಯಾವ ಐಟಮ್ ಅನ್ನು ನೀವು ನೋಡಿ ಬೆಂಗಳೂರಿಗೆ ಸಪ್ಲೈ ಮಾಡೋದು ಸರ್ಜಾಪುರಿಂದಾನೇ ಬರೋದು. ಸುಮಾರು ಐಟಮ್ಸ್ ನಾವು ಆಕ್ಚುಲಿ ನಮ್ಮ ಹಳೆ ಮನೇಲಿ ಇದ್ದಾಗ ಡೈನಿಂಗ್ ಟೇಬಲ್ ಡೈನಿಂಗ್ ಟೇಬಲ್ ಒಂದು ಆಕ್ಚುಲಿ ತುಂಬಾ ದೂರದಿಂದ ಬಂದಿತ್ತು. ಆಲ್ಮೋಸ್ಟ್ ಎಲ್ಲಾನೇ ಅದು ನಾರ್ತ್ ಇಂಡಿಯಾ ಏನೋ ಅಲ್ವಾ?
ಉತ್ತರ ಪ್ರದೇಶ್.
ಹ್ಮ್ ಉತ್ತರ ಪ್ರದೇಶ ಅದು. ಅದೇನಾಗೋಗಿತ್ತು ಅಂದ್ರೆ ನಾವು ಡೈನಿಂಗ್ ಟೇಬಲ್ ನನ್ನ ಹಸ್ಬೆಂಡಿಗೆ ಆಫೀಸಲ್ಲಿ ವೌಚರ್ಸ್ ನ ಕೊಟ್ಟಿದ್ದು. ಎಷ್ಟೇ ವೌಚರ್ಸ್ ಎಷ್ಟು ರೂಪಾಯಿ ಕೊಟ್ಟಿದ್ದು?
Eighteen thousand rupees Amazon vouchers ಕೊಟ್ಟಿದ್ರು ಆಸ್ ಅ ರಿವಾರ್ಡ್. ಇವರು ಫುಲ್ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಮಾಡಿದ್ರು ಆವಾಗ ಅವ್ರ ಆಫೀಸಲ್ಲಿ. ಸೊ ಆ ಕಂಪ್ನಿಲಿ ಇದ್ದಾಗಂತೂ ಎವ್ರಿ ಕ್ವಾರ್ಟರ್ ಒನ್ಸ್ ಏನಾದ್ರೂ ಒಂದು ವೌಚರ್ ಬರೋದು. ಇವರು ಎಲ್ಲದ್ರಲ್ಲೂ ಟಾಪ್ ಪರ್ಫಾರ್ಮರ್ ಇರೋರು ಇವರು. ಸೊ ಹಂಗಾಗಿ ಅವ್ರು eighteen thousand rupees Amazon vouchers ಕೊಟ್ಟಿದ್ರು. ಇನ್ನೇನ್ ಮಾಡೋದು ಅಂತ ನನ್ನ ಹಸ್ಬೆಂಡಿಗೆ ಚಿಕ್ಕವರಿದ್ದಾಗ್ಲಿಂದಾನು ಡೈನಿಂಗ್ ಟೇಬಲ್ ಮನೇಲಿ ಇಡಬೇಕು ಅಂತ ತುಂಬಾ ಆಸೆ ಇತ್ತಂತೆ. ಸರಿ ಅಂತ ನಾವು ಇರ್ಲಿ ಬಿಡು, ಇನ್ನೇನ್ ವೌಚರ್ಸ್ ಹೆಂಗ್ ಯೂಸ್ ಮಾಡ್ಕೊಳ್ಳೋದು ಅಂತ ಆನ್ಲೈನ್ ಆರ್ಡರ್ ಮಾಡಿದ್ವಿ. ಅದು ನೋಡಿದ್ರೆ ಈ ತರ ಹಿಂಗೆ ಸ್ಕ್ವೇರ್ ಶೇಪ್ ಇರುತ್ತಲ್ವಾ, ಸ್ಕ್ವೇರ್ ಶೇಪ್ಗೆ ಕೆಳಗಡೆ ಹಿಂಗೆ ಪ್ಲಸ್ ಮಾರ್ಕ್ ಅಲ್ಲಿ ಸಪೋರ್ಟಿಗೆ ವುಡ್ನ ಒಂದು ಹಲಿಗೆನ ಇದ್ ಮಾಡಿರ್ತಾರೆ, ಇನ್ಸ್ಟಾಲ್ ಮಾಡಿರ್ತಾರೆ. ಅದು ಮುರಿದೋಗ್ಬಿಟ್ಟಿದೆ. ಅವ್ರು ಬಂದ ಮೇಲೆ ವಾಪಸ್ ತಗೊಂಡ್ ಹೋಗು ಅಂದ್ರೆ ವಾಪಸ್ ತಗೊಂಡ್ ಹೋಗ್ಲಿಲ್ಲ ಅವರು. ಉಲ್ಟಾ ನಾನು ಸೆಲ್ಲರಿಗೆ ಕಾಲ್ ಮಾಡಿದೆ, ಸೆಲ್ಲರ್ ನಂಬರ್ ಇತ್ತು ಅಲ್ಲಿ, ರಿಟರ್ನ್ ತಗೊಂಡೆ. ಅವ್ರೇನಂದ್ರು, ಇರ್ಲಿ ಮೇಡಮ್ ಈಗ ಏಯ್ಟೀನ್ ತೌಸಂಡ್ ಇರೋದನ್ನ ನಾನು ತರ್ಟೀನ್ ತೌಸಂಡ್ ಮಾಡ್ತೀನಿ, ಅದ್ ಯಾಕಂದ್ರೆ ನಾನು ವಾಪಸ್ ತಗೋಬೇಕು ಅಂದ್ರೆ ತಿರ್ಗ ಫಿಫ್ಟೀನಾ ಫಿಫ್ಟೀನ್ ತೌಸಂಡ್ ಮಾಡ್ಕೋತೀನಿ, ನಿಮ್ಗೆ ದುಡ್ಡು ವಾಪಸ್ ಹಾಕ್ತೀನಿ, ನಾನು ಮಿಕ್ಕಿದ್ದನ್ನ ನಾನು ರಿಟರ್ನ್ ತಗೋಬೇಕಂದ್ರೆ ನನ್ನ ಶಿಪ್ಪಿಂಗ್ ಚಾರ್ಜಸ್ ಮತ್ತೆ ನನ್ಗೂ ಅಷ್ಟು ಬೇರ್ ಮಾಡ್ಬೇಕಾಗತ್ತೆ, ಸೊ ನಾನು ಡಿಸ್ಕೌಂಟ್ ಕೊಡ್ತೀನಿ, ಅದನ್ನೇ ಇಟ್ಕೊಳ್ಳಿ ಅಂತ ಹೇಳ್ದ. ಆಕ್ಚುಲಿ ಅಷ್ಟೊಂದನ್ನು ಏನು ತೀರಾ ಇಟ್ಕೊಳ್ಳಾರ್ದಷ್ಟು ಏನು ಇದಾಗಿರ್ಲಿಲ್ಲ ಡ್ಯಾಮೇಜ್. ಇನ್ನೇನ್ ಮಾಡೋದು, ಕೆಳಗಡೆ ಎಲ್ಲ ಬಿಡೋ ಆಗಿರೋದ್ ಮೇಲ್ಗಡೆಯಿಂದ ಚೆನ್ನಾಗೇ ಇದೆ ಅಂತ ಹಂಗೆ ನಡ್ಸಿದ್ವಿ. ಆಲ್ಮೋಸ್ಟ್ ಎಷ್ಟು ಏಯ್ಟ್ ಇಯರ್ಸ್ ಏನೋ ಅಲ್ವಾ ನೀ ಅದ್ ನಡ್ಸಿದ್ದು, ಏಯ್ಟ್ ಟೆನ್ ಇಯರ್ಸ್ ನಡೀತದು. ಆಮೇಲೆ ಹ್ಮ್ ಅದ್ ಆಕ್ಚುಲಿ ಚೆನ್ನಾಗಿ ಯೂಸ್ ಮಾಡಿದ್ ಏನಕ್ಕೆ ಅಂದ್ರೆ, ನಾವು ಬಟ್ಟೆ ತಗೊಂಬಂದ್ವ ಡೈನಿಂಗ್ ಟೇಬಲ್ ಮೇಲೆ ಇಡೋದು, ಲ್ಯಾಪ್ಟಾಪ್ ತಗೊಂಡ್ ಬಂದ್ವ ಅದ್ರ ಮೇಲೆ ಇಡೋದು, ಬುಕ್ಸ್ ತಗೊಂಡ್ ಬಂದ್ವ ಅದ್ರ ಮೇಲೆ ಇಡೋದು, ಏನ್ ತಗೊಂಬಂದ್ರು ಒಂದ್ ತರಕಾರಿ ತಂದ್ರು ಏನ್ ತಂದ್ರು ಎಲ್ಲ ಡೈನಿಂಗ್ ಟೇಬಲ್ ಮೇಲೆ ಇಡೋದಾಗೋಯ್ತು. ಆಮೇಲಿಂದ ನಾವ್ ಆ ಮನೆ ಬಿಟ್ಟು ಬಂದ್ವಿ ಅಲ್ವಾ, ಸೊ ನಾವು ಸೆಲ್ ಮಾಡ್ದವ್ರಿಗೆನೆ ಎಲ್ಲ ಕೊಟ್ಬಿಟ್ವಿ. ಆಕ್ಚುಲಿ ನಮ್ ಗೀಸರ್, ನಮ್ ದೇವ್ರ ಮಂಟಪನ, ಶೂ ರ್ಯಾಕ್ನ, ಪ್ರತಿಯೊಂದು ಏನೇನಿದೆಯೋ ಎಲ್ಲ ಅವ್ರಿಗೆ ಬಿಟ್ಕೊಟ್ಟು, ಸೋಫಾದಿಂದ ಹಿಡಿದು ಅವ್ರಿಗೆ ಕೊಟ್ಬಿಟ್ಟು ಬಂದ್ಬಿಟ್ವಿ ನಾವು ನಮ್ ಕಾಟ್ನ ಎಲ್ಲಾನು. ಆ ನಮ್ಗೂ ಸ್ವಲ್ಪ ಅರ್ಜೆಂಟ್ ಇತ್ತು ಮನೆ ಸೆಲ್ ಮಾಡೋದು. ಸೊ ಹಾಗಾಗಿ ಈ ಮನೆಗೆ ಬಾಡಿಗೆ ಮನೆಗೆ ಬಂದ್ಮೇಲೆ ನಾವು ಎಲ್ಲ ಪ್ರತಿಯೊಂದು ವಸ್ತುನು ನಾವು ಹೊಸದೇ ತುಂಬಿಸಿರೋದು ಇಲ್ಲಿ. But that's okay, we are happy. ನಮ್ಗೇನು ರಿಗ್ರೆಟ್ಸ್ ಇಲ್ಲ ಯಾವುದು ನಾವು ಲೈಫಲ್ಲಿ ತಗೊಂಡಿರೋ ಡಿಸಿಷನ್ಗೆ so far. So by God's grace, ದೇವ್ರ ದಯೆಯಿಂದ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂತ ಹೇಳ್ಬೋದು ಲೈಫಲ್ಲಿ. ಏ ರೆಡಿ ಆಗೋಯ್ತು ಇದು.
ಏನ್ ಮಾಡ್ಬೇಕು ಅಂತ ನೋಡ್ಬೇಕು.
ಅದು ಅನಿ I think ಹಾ ಇಲ್ಲ ಹಂಗ್ ಬರಲ್ಲ ಅನಿ, ಅನಿ ಹಿಂಗ್ ಹಾಕು, ಹಿಂಗ್ ಹಾಕು, ಹಂಗ್ ನೆಟ್ಟಗ್ ನಿಲ್ಸೋದಿಲ್ಲ ಅದು.
ಇದೇನ್ ಮಾಡ್ಬೇಕಂತ.
ಇವಳು ನೋಡಿ ಸುಂದ್ರಿ ರೆಡಿ ಆಗಿದ್ದಾಳೆ ಇಲ್ಲಿ, ಬರ್ಡೇಗೆ ಹೋಗ್ತಾಳಂತೆ.
ಅಮ್ಮ ಇಲ್ಲ ರೆಡಿನೇ ಆಗಿಲ್ಲ.
ಹಾ okay, that is to hang the cups Ani. ತೋರ್ಸು ತೋರ್ಸು. Wow nice ಯಾ.
ಕಚ್ಚಿರೋದ್ ಬಗ್ಗೆ.
ನೋಡಿ ಇದು ಇದೆಯಲ್ಲ, ಇದಕ್ಕೆ ನಾವು ಕಪ್ಸ್ ನ ಹ್ಯಾಂಗ್ ಮಾಡ್ಕೋಬಹುದು. ಅದು ಆಕ್ಚುಲಿ ಟೈಟ್ ಇದೆಯಾ? ಒಂದ್ ಎಕ್ಸ್ಟ್ರಾ ಕೊಟ್ಟಿದಾನ?
ಅಮ್ಮ
ಇಲ್ಲ, I am damn sure ಅದು ಎಲ್ಲಾದ್ರೂ ಸೇರುತ್ತೆ, ಅದು ನೋಡ್ಕೋ. What ಹಾ, ಇಲ್ಲಿ ನೋಡಿ, ನನ್ ಕಿವಿಲ್ ಬಂದ್ ಹೇಳ್ತಾ ಇದ್ದಾಳೆ, ಕಚ್ಚಿರೋದ್ ಬಗ್ಗೆ ಹೇಳಮ್ಮ, ಕಚ್ಚಿರೋದ್ ಬಗ್ಗೆ ಹೇಳು ಅಂತ. ಇವತ್ ಬೆಳಿಗ್ಗೆ ನನ್ಗೆ
ನೋಡಿ ಮಮ್ಮ ಎಷ್ಟು ಬ್ಯಾಡ್ ಕಚ್ಬಿಟ್ಟಿದ್ದಾರೆ ಹೆಂಗೆ.
ಕಚ್ಚಿಲ್ಲ, ನನ್ ನೋವಾಗೋ ತರ ಕಚ್ಚಿಲ್ಲ. ಅದ್ ಗೊತ್ತಲ್ಲ ಆ ಮಕ್ಳಿಗೆ ಹೆಂಗ್ ಮುತ್ ಕೊಡ್ತೀವಿ ಅಂತ. ಸುಮ್ನೆ ಗಲ್ಲನ್ ಬಾಯಲ್ಲಿ ಇಟ್ಕೊಂಡು ಒಂದ್ ಸ್ವಲ್ಪ ಇದ್ ಮಾಡಿರೋದು ಇದು. ಮುದ್ ಬಂತು ಹಾಗಾಗಿ ಉಲ್ಟಾ ಫಿಕ್ಸ್ ಮಾಡ್ದಾ?
ಉಲ್ಟಾ ಫಿಕ್ಸ್ ಮಾಡ್ಬೇಕು. ಹ್ಮ್ ಇದು ಮೇಲ್ ಬರ್ಬೇಕು.
ಶೇಟ್, ಅದ್ ಮೇಲ್ ಬರ್ಬೇಕಿತ್ತು. ಕರೆಕ್ಟ್, ಎಕ್ಸಾಕ್ಟ್ಲಿ.
ಮೇಲೆ ಇಟ್ಟೆ ನಾನು ಆಕ್ಚುಲಿ ಹಿಂಗೆ ಆಗುತ್ತೆ.
ನೋ ನೋ ಒಂದ್ ನಿಮಿಷ, ಇದನ್ನ ಹಿಂಗ್ ಉಲ್ಟಾ ಮಾಡ್ಬಿಡು. ಇಲ್ಲ ಬರಲ್ಲ,
ಅದ್ರ ಪಿಕ್ಚರ್ ನೋಡನ್ಸುತ್ತೆ. ಇದು ಇದ್ರ ಮೇಲೆ ಇರ್ಬೇಕು ಆಕ್ಚುಲಿ.
ಅದ್ರ ಮೇಲೆ ಅದ್ರ ಮೇಲೆ ಇರ್ಬೇಕು ಆಕ್ಚುಲಿ.
ನೋಡೊಂದ್ಸರಿ.
ಇಲ್ಲ ಕರೆಕ್ಟ್, ನೀ ಹೇಳ್ತಾ ಇರೋದು ಹಂಗೆ ಇರೋದು ಅದು.
ಅಲ್ಲ, ನೋಡು ಒಂದ್ಸರಿ.
ಒಂದ್ ನಿಮಿಷ ನೋಡೋಣ ಇರಿ.
ಯಾಕೆ ಇದು ಕಾಣಿಸ್ಬಾರ್ದು.
ಸೊ ನಾನು ಅನ್ನಿಗೆ ಇವಾಗ ಡಬಲ್ ಕೆಲಸ ಕೊಟ್ಟೆ. ಈ ಬೋರ್ಡ್ ಇದೆ ಅಲ್ವಾ, ಇದು ಹಿಂಗೆ ನೆಲಕ್ ಕಚ್ಕೋಬಾರ್ದು ಅದು. ಈ ಒಂದ್ ಏನಿದು ಬ್ಲಾಕ್ ಕಲರ್ ಇದೆ ಇದೆ ಅಲ್ವಾ ಸಪೋರ್ಟ್, ಅದ್ರ ಮೇಲೆ ಬರ್ಬೇಕದು. ಅದು ಅವ್ರು ಅದ್ರ ಕೆಳಗಡೆ ಹಾಕಿದ್ದಾರೆ. ನಾನು ಕರೆಕ್ಟ್ ಮಾಡ್ತಿದ್ಯಾ ಕರೆಕ್ಟ್ ಮಾಡ್ತಿದ್ಯಾ ಅಂತ ಹೇಳ್ತಾ ಹೋದೆ. ಪಾಪ ಅವರಿಗೆ ಡಬಲ್ ಕೆಲಸ ಕೊಟ್ಟೆ ನಾನು ಇವಾಗ. ಮತ್ತೆ ತಿರ್ಗಾ ಬಿಚ್ತಾ ಇದ್ದಾರೆ ಇವಾಗ, ಇನ್ನೊಂದ್ಸತಿ ಹಾಕೊಡ್ಬೇಕು. ತುಂಬಾ ಒಂಥರ ಬ್ಲಾಕ್ ಅಂಡ್ ಈ ವುಡ್ ಫಿನಿಶ್ ಒಂಥರ ಎಸ್ಥೆಟಿಕ್ ಆಗಿದೆ ಅಲ್ಲ, ಚೆನ್ನಾಗಿದೆ ಅಲ್ಲ ಇದು.
ಚೆನ್ನಾಗಿ
ವುಡ್ ಚೆನ್ನಾಗಿದೆ ಇದು. ಇದ್ರದನು ಇದೇನಂತಾರೆ ಇದಕ್ಕೆ ಸ್ಟ್ಯಾಂಡ್ದನು ಇದು ಕ್ವಾಲಿಟಿ ಚೆನ್ನಾಗಿದೆ. ಬಟ್ ನಾನು ಆಕ್ಚುಲಿ ಇಷ್ಟು ಸ್ಪೇಷಿಯಸ್ ಆಗಿರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ನೀ. ನಾನೇನೋ ಪಿಕ್ಚರ್ ಹಂಗಿರುತ್ತೆ ಬಿಡು, ಚಿಕ್ಕದಿರುತ್ತೆ, ನಮ್ದು ಮೈಕ್ರೋವೇವ್ ಸ್ವಲ್ಪ ಅಗ್ಲ ಇದೆಯಲ್ಲ, ಹಿಡ್ಸುತ್ತೋ ಇಲ್ಲ ಅನ್ಕೊಂಡೆ. ಹಿಡ್ಸುತ್ತಲ್ಲ ಇದ್ರ ಮೇಲೆ, ಆರಾಮಾಗಿ ಹಿಡ್ಸುತ್ತೆ ಅನ್ಕೋತೀನಿ. ಇನ್ನು ಪಕ್ಕದಲ್ಲಿ ಜಾಗ ಉಳಿಯುತ್ತೆ ಏನಾದ್ರು ಇಟ್ಕೋಬೇಕಂದ್ರೆ.
ಆ ಏನದು ನನ್ ನನ್ ಹೋಗ್ತೀರಕ್ಕ?
ಇಲ್ಲಮ್ಮ, will buy you a study table ಇನ್ನೊಂದ್ ಸ್ವಲ್ಪ ದಿನ ಇರು.
ಅದೇ ಅದು
ಫಸ್ಟ್ ನೀನು ಸ್ಟಡಿ ಮಾಡ್ಬೇಕು ಅದಕ್ಕೆ.
ನಾನು ಮಾಡ್ತೀನಲ್ಲ ಅಮ್ಮ ಅಮ್ಮ ಅದು ಅದು ಶೋ ಪಾಟ್ ಕೇಸ.
ಹ್ಮ್ ಹ್ಮ್ ಶೋಕೇಸ್ ಅಲ್ಲಮ್ಮ ಅದು, ಮೈಕ್ರೋವೇವ್ ಸ್ಟ್ಯಾಂಡ್ ಅದು.
ಮತ್ತೆ ಇಲ್ಲೇನ್ ಇರ್ತೀರ? ಇದೆಲ್ಲಿಟ್ಟರೆ ಅದೆಲ್ಲಿ ಇರ್ತೀರ?
ಅದು ಅಲ್ಲೇ ಇಡ್ತೀನಿ.
ಅಲ್ಲ, ಇದು ಇಲ್ಲಿಟ್ರೆ ಅದೆಲ್ಲಿ ಅದೇ ಅದ್ರಲ್ಲಿ ಏನೇನು ಮಾಡ್ತೀರ?
ಹ್ಮ್ ಇವೆಲ್ಲ ಅಮ್ಮ.
ಏನ್ ಇಡ್ತೀರ? ಅಲ್ಲ,
ಎರಡಿದೆ ಅಲ್ವಾ, ಒಂದ್ರ ಮೇಲೆ ಮಿಕ್ಸರ್ ಗ್ರೈಂಡರ್ ಇಟ್ಕೊಂಡು ಕೆಲವು ಕ್ರಾಕರಿ ಐಟಮ್ಸ್ ನ ಇಡೋದು, ಇನ್ನೊಂದ್ರ ಮೇಲೆ ಮೈಕ್ರೋವೇವ್ ಇಡೋದು.
ಓ ಅಂದ್ರೆ ಇಲ್ಲಿ ಮೇಲೆ ಕಾಫಿ ಕಾಫಿ ಎಲ್ಲ ಇಡ್ತೀಯ?
ಕಾಕ್ರಿ ಕಾಕ್ರಿ ಇಡ್ತೀನಿ, ಹ್ಮ್ ಕಾಕ್ರಿ ಇಡ್ತೀನಿ.
ಕಾಫಿ ಮಿಕ್ಸರ್
ಈ ಮಕ್ಳು ಏನಾದ್ರು ಮಿಸ್ಪ್ರೊನೌನ್ಸ್ ಮಾಡ್ತಾ ಇರ್ತಾರಲ್ವಾ, ಕರೆಕ್ಷನ್ ಮಾಡಕ್ ಹೋಗ್ಬೇಡಿ ಅವ್ರನ್ನ. ಅವ್ರು ಕ್ಯೂಟ್ ಕ್ಯೂಟ್ ಆಗಿ ಆತರ ಎಷ್ಟ್ ದಿನ ಅಂತ ಹೇಳ್ತಾರೆ ಹೇಳಿ, ಸಡನ್ ಆಗಿ ಒಂದಿನ ಬಂದ್ಬಿಟ್ಟು ಕರೆಕ್ಟ್ ಆಗಿ ಪ್ರೊನೌನ್ಸ್ ಮಾಡ್ಬಿಡ್ತಾರೆ ಆ ವರ್ಡ್ ನ. ಆಮೇಲೆ ಒಂಥರ ಒಂದ್ ಚೈಲ್ಡ್ಹುಡ್ ಪಾರ್ಟ್ ಅವ್ರದ್ದು ಫಾರ್ ಎವರ್ it's gone ಅಲ್ವಾ. ಸೊ ಚಿಕ್ಕ ಮಕ್ಳಿದ್ದಾಗ ಅವ್ರು ಏನೇ ಪ್ರೊನೌನ್ಸ್ ಮಾಡ್ಲಿ, ಮಿಸ್ಪ್ರೊನೌನ್ಸ್ ಮಾಡಿ, ಕ್ಯೂಟ್ ಆಗೇ ಇರುತ್ತೆ.
ಚೇಂಜ್ ಅಂತ ಇದೆಯೇನಮ್ಮ?
ಏನ್ ಬೇಕು?
ಹಂಡ್ರೆಡ್ ರುಪೀಸ್ ಚೇಂಜ್ ಆಯ್ತು ಅಂತ ಕೇಳ್ತಾರೆ ಸಾಕು.
ನೋ.
ನೋಡಿ, ಇವಳು ನನ್ ಮಗಳ ಫ್ರೆಂಡ್. ಇವಳು ಕ್ಯೂಟ್ ಆಗಿ ರೆಡಿಯಾಗಿ ಬಂದಿದ್ದಾಳೆ. ಬರ್ಡೇಗೆ ಹೋಗ್ತಾ ಇದೀಯಾ? ಯಾರ್ ಬರ್ಡೇ?
ಅದು
Don't tell me ನಿನ್ಗೂ ಹೆಸರು ಗೊತ್ತಿಲ್ಲ ಅಂತ. ಎಲ್ರು ಸೇರ್ಕೊಂಡು ಯಾರ್ದೋ ಜಾತ್ರೆ ಏ- ಏನಿದ, ಯಾರ್ದೋ ಏನಂದ,
ಅದು ಮತ್ತೆ
ಯಾರ್ದೋ ದುಡ್ಡು ಎಲ್ಲಮ್ಮನ್ ಜಾತ್ರೆ ಅದು. ನೋಡಿ, ಗಾದೆಗಳೇ ಮರ್ತೋಗ್ತಾ ಇದೆ ನಮ್ಗೆ ಹೇಳ್ಬಿಟ್ಟು.
ಇಲ್ಲಮ್ಮ. ಏ
ಒಟ್ನಲ್ಲಿ ಗ್ಯಾಂಗ್ ಅಪ್ ಮಾಡ್ಕೊಂಡು ಯಾವ್ದೋ ಒಂದ್ ಚಿಕ್ಕ ಹುಡ್ಗ ಬಾಯ್ ತಪ್ಪಿ ಕರ್ದ್ ಬಿಟ್ಟಿದ್ದಾನೆ, ಎಲ್ರು ಸೇರ್ಕೊಂಡು ಹೋಗ್ತಾ ಇದಾರೆ.
ಆಯ್ತು.
ಆಯ್ತಾ, ರೆಡಿ ಆಯ್ತಾ? ನಮ್ ಕಡೆ ಒಗಟ್ಗಳು ಇರ್ತಾವ್ ಕಣ್ರಿ. ನನ್ನ ಹಸ್ಬೆಂಡ್ ಒಳ್ಳೊಳ್ಳೆ ಒಗಟ್ ಹೇಳ್ತಾರೆ, ಕೇಳ್ಬಿಟ್ರೆ ಅಷ್ಟೇ ನೀವು ಮೂರ್ಛೆ ಹೋಗ್ಬಿಡ್ತೀರಾ. ನಮ್ ನಾರ್ತ್ ಕರ್ನಾಟಕದವ್ರದ್ದು ಗೊತ್ತಲ್ವಾ ಬಾಯಿ ಹೆಂಗಿರುತ್ತೆ ಅಂತ. ಅಯ್ಯೋ, ಕೇಳಲೇಬಾರ್ದು ನೀವು. ಒಂದಕ್ಕಿಂತ ಒಂದು ಒಗಟುಗಳು ನಿಮ್ಗೆ ಹಂಗೆ ಕೌಂಟ್ರಿಗೆ ಕೌಂಟ್ರ್ ಕೊಡ್ತಾ ಇರ್ತಾರೆ. ನಕ್ಕು ನಕ್ಕು ಸಾಕಾಗೋಗುತ್ತೆ ನಮ್ಗೆಲ್ರಿಗೂ ಅಂತೂ. ಫ್ಯಾಮಿಲಿ ಎಲ್ಲ ಸೇರಿದಾಗೆ ಬರೀ ಇಂಥದೇ. ರಚಿತಾ ರಾಮ್ ಸ್ಟೈಲಲ್ಲಿ ಹೇಳ್ಬೇಕು ನಾನು, ಬರೀ ಇಂಥದೇ. ಫುಲ್ ಸೀರಿಯಸ್ ಆಗಿ ಏನೋ ರಾಕೆಟ್ ಇದು ಮಾಡಿರೋ ತರ ಅನ್ನಿ ಫೇಸ್ ಇಟ್ಕೊಂಡು.
ಮಲಗಿದವನಿಗೆ ಎಬ್ಸ್ಕೊಂಡಿಸಿದೆ, ಏನ್ ಮಾಡ್ಲಿ?
ಎಷ್ಟಂತ ನಿದ್ದೆ ಮಾಡ್ತೀಯ? ಅದ್ ಏನಂತ ಗೊತ್ತಿಲ್ಲ ಕಣ್ರಿ. ಮನೇಲಿದ್ರೆ ನಿದ್ದೆ ನಿದ್ದೆ ನಿದ್ದೆ. ಈ ಮನುಷ್ಯಗೆ ಅವ್ಳಿಗೆ ಎಷ್ಟ್ ನಿದ್ದೆ ಮಾಡಿದ್ರು ಸಾಲಲ್ಲ ಅನ್ಕೊಂತೀನಿ. ಇಡೀ ವಾರ ಅಂತ ಏನ್ ಕಿತ್ತಿ ದಬ್ಬಾಕಿರ್ತಾರೆ ಅಂತಂದ್ ಅಷ್ಟು ನಿದ್ದೆ ಬೇಕೋ ಗೊತ್ತಿಲ್ಲ.
ಏನೇ ಅಂದ?
ಪಪ್ಪ
ಹಾ,
ಏನ್ ಏನ್ ತಗೊಂಡೆ
ದುಡ್ಡೆಲ್ಲಿದೆ? ನಿನ್ ಪಿಗ್ಗಿ ಬ್ಯಾಂಕ್ ಇಂದ ತಗೋತೀಯಾ? ಎಷ್ಟು ತಗೊಳ್ತೀಯಾ?
ಎಷ್ಟು ನೀನು ಹೇಳು.
ನೋಡಿ, ನಾವೇನು ಸಡನ್ ಆಗಿ ಹೋಗಿ ಗಿಫ್ಟ್ ತರಕ್ ಆಗಿಲ್ಲ.
ಹಂಡ್ರೆಡ್ ರುಪೀಸ್ ತಗೋ,
ಅವಳು ಪಿಗ್ಗಿ ಬ್ಯಾಂಕ್ ಇಂದ ದುಡ್ಡನ್ನ ತೆಗೆದ್ಬಿಟ್ಟು ಕೊಡ್ತಾ ಇದ್ದಾಳೆ.
ಹಂಡ್ರೆಡ್ ರುಪೀಸ್ ತಗೋ. ಮತ್ತೆ ವಾಪಸ್ ಹುಷಾರಾಗಿರು ಪಿಗ್ಗಿ ಬ್ಯಾಂಕ್. ಆಮೇಲೆ
ನೀನು ಹಾಕು. ಸುತ್ತ ಇದು ಕಾಣಿಸುತ್ತೆ, ಸೈಲೆಂಟ್ ಕಾಣಿಸುತ್ತೆ,
ಏನ್ ಕಾಣಿಸುತ್ತೆ?
ಸೈಲೆಂಟ್ ಕಾಣಿಸುತ್ತೆ ಒಳಗಡೆ.
ಇವ್ರ ಇವರೇ ಡಿಸೈಡ್ ಮಾಡ್ಕೊಂಡಿದ್ದಾರೆ ಎಲ್ರು ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಕೊಡ್ಬೇಕು ಅಂತಂದು. ಒಂದ್ ಎನ್ವೆಲಪ್ಗೆ ಹಂಡ್ರೆಡ್ ರುಪೀಸ್ ಹಾಕಿ ಕೊಡ್ತಾರಂತೆ.
ಅದರಲ್ಲೂ ನಾನು ಇದು ಮಾಡಿದ್ದೆ.
ಅವ್ನು ಮಾಡಿದ್ದೆ ಒಂದು ಹದಿನೈದು thousand.
You can make the envelope yourself, right? ಮತ್ತೆ ಯಾಕೆ ಬೇಕು ಹೊಸ envelope? Make it yourself. ಅಷ್ಟೊಂದು ಸ್ಟೇಷನರೀಸ್ ತಗೊಂತಾಳೆ ಜನಗಳೇ. ಎವ್ರಿ ಟೈಮ್ ಹೊರಗಡೆ ಹೋದ್ರೆ ಸಾಕು, ನಮ್ಮ ಮನೆ ಹತ್ರ ಒಂದು ಸ್ಟೇಷನರಿ ಶಾಪ್ ಇದೆ.
ಇದು ನೆನ್ನೆ ಬಂದಿದ್ದು.
ಹಾ ನೋಡಿ, ನಾನು ಹೇಳದ್ನಲ್ವಾ ಒಂದ್ ಪೌಚ್ ಗಿಫ್ಟ್ ತಗೊಂಡಿದ್ದಾಳೆ ಅಂತ ನನ್ ಕಡೆಯಿಂದ. ಇದೇ ಆ ಗಿಫ್ಟ್ ನೋಡಿ.
ವಾಪಸ್
ಎಷ್ಟು ಒಳಗಿದೆ, ತುಂಬ ಹೋಗಿದೆ
ಟ್ವೆಂಟಿ ರುಪೀಸ್ ಕಟ್ಬಿಡ್ಲಾ? ನೀವು ಟ್ವೆಂಟಿ ರುಪೀಸ್
ಮಾಡ್ಬಾರ್ದಮ್ಮ ಹಂಗೆಲ್ಲ. ಎಲ್ರು ಏನ್ ಡಿಸೈಡ್ ಮಾಡಿದಾರೆ ಅಮೌಂಟ್ ಅದನ್ನೇ ಕೊಡ್ಬೇಕು. ನೀನೇನು ಕಮ್ಮಿ ಕಾಂಟ್ರಿಬ್ಯೂಟ್ ಮಾಡ್ತೀಯಾ?
ನೋಡಿ. ಇಷ್ಟಿದೆ ಅವ್ರ ಹತ್ರ. ಇದೆ ಇದೆ ಅಷ್ಟೇನೆ.
ಅದು ಥೈಲ್ಯಾಂಡ್ ಬಗ್ಗೆ.
ನೀ ಥೈಲ್ಯಾಂಡ್ ಕರೆನ್ಸಿ ಅವಳಿಗೇನ ಕೊಟ್ಟಿದ್ಯಾ? ನೀನ್ ನನಗೆ ಕೊಟ್ಟಿಲ್ಲ ಒಂದ್ ಕರೆನ್ಸಿನು.
ಇಲ್ಲಿ
ಬೇಕು ಅಂದ್ರೆ ಎಲ್ಲಿ ಬರೀ ಫೈವ್ ಹಂಡ್ರೆಡ್ ಅಷ್ಟೇ ಇದೆಯಲ್ಲ ದುಡ್ಡು.
ನೋಡಿ, ಥೈಲ್ಯಾಂಡ್ ನನ್ನ ಹಸ್ಬೆಂಡು ಲಾಸ್ಟ್ ಇಯರ್ ಈ ಟೈಮ್ಗೆ ಆಕ್ಚುಲಿ ಥೈಲ್ಯಾಂಡ್ ಅಲ್ಲಿ ಇದ್ರು.
ಹಾ,
ಅಲ್ಲಿಂದ ಥೈಲ್ಯಾಂಡ್ ಕರೆನ್ಸಿನ ತಗೊಂಡ್ಬಂದು ಕೊಟ್ಟಿದ್ದಾರೆ ನಿಮ್ಗೆ.
ಟ್ವೆಂಟಿ ರುಪೀಸ್ ನನಗೆ.
ಹ್ಮ್
ಅಮ್ಮನಿಗೆ
ಅಲ್ಲಿ ನಿಮ್ಮ ಅಜ್ಜಿ ಎಲ್ಲ ಬಡ್ಕೊಂಡು ಹೋಗಿದ್ರಲ್ಲಿ ಫಿಫ್ಟಿ ಹಂಡ್ರೆಡ್, ಬರೀ ಟೆನ್ ಅಷ್ಟೇ ಉಳಿದಿದೆ ದುಡ್ಡು.
ಟ್ವೆಂಟಿ ಬಾತ್ ಅಮ್ಮು, ಬಾತ್ ಅಂತಾರೆ ಅವರು. ನೋಡಿ, ನಮ್ಮ ಅಮ್ಮನ ಮೇಲೆ ಹೇಳ್ತಾ ಇದಾರೆ ನನ್ನ ಹಸ್ಬೆಂಡ್, ಅದರಿಂದ ಚೇಂಜ್ ಬೇಕಾದಾಗೆಲ್ಲ ನಮ್ಮಮ್ಮ ತೆಗ್ದ್ಬಿಟ್ಟಿದ್ದಾರೆ ಅಂತ.
ಅಲ್ಲೋಡ ನೋಡಿ, ಇಲ್ಲಿ ಎಲ್ಲ ತಗೊಂಡೋಗಿದ್ರು ಅಜ್ಜಿ.
ಫೈವ್ ಹಂಡ್ರೆಡ್ ಕೊಟ್ಬಿಡು.
ಫೈವ್ ಹಂಡ್ರೆಡ್ ಬೇಡ, ಕೊಡಿ ಕತ್ತಿ.
ಹಂಡ್ರೆಡ್ ರುಪೀಸ್ ಕಳ್ಳ.
ಫೈವ್ ಹಂಡ್ರೆಡ್ ಇದೆಯಾ ನಿನ್ ಪಿಗ್ಗಿ ಬ್ಯಾಂಕ್ಸ್ ಅಲ್ಲಿ? ಫೈವ್ ಹಂಡ್ರೆಡ್ ಇದೆಯಲ್ಲ ನೀ?
ಅದೇ ಹೇಳ್ತೇನೆ ಅಲ್ಲ, ಫಿಫ್ಟಿ ಹಂಡ್ರೆಡ್ ಫಿಫ್ಟಿ ಹಂಡ್ರೆಡ್ ಎಷ್ಟಿತ್ತು? ಒಂದು ಇಲ್ಲ ಇಲ್ಲಿ. ಬರೀ ಕಾಯಿನ್ಸ್ ಟೆನ್ ಟೆನ್ ರುಪೀಸ್ ಇದೆ. ಅಲ್ಲೇ ಕೇಳಿ ಸಮರ್ಥರ ಅಮ್ಮ ಹತ್ರ ಇದೆಯಂತ, ಅವ್ರಿಗೆ ಗೂಗಲ್ ಪೇ ಮಾಡೋಣಂತೆ. ನನ್ನ ಪರ್ಸಲ್ಲಿ ನೋಡಿದೆ, ಪರ್ಸಲ್
ಈ ಗೂಗಲ್ ಪೇ ಫೋನ್ ಪೇ ಬಂದಾಗಿಂದ ಮನೇಲಿ ಕ್ಯಾಶ್ ಇಡಲ್ಲ ಕಣ್ರಿ ಯಾರು. ಗೋಲ್ಡ್ ಎಲ್ಲ ಲಾಕರ್ ಅಲ್ಲಿ, ಕ್ಯಾಶ್ ಎಲ್ಲ ಮೊಬೈಲ್ ಅಲ್ಲಿ, ಹಂಗಾಗೋಗ್ಬಿಟ್ಟಿದೆ. ಯಾರಿಗಾದ್ರೂ ಮುಯ್ ಕೊಡೋಣ ಅಂದ್ರೂನು ದುಡ್ಡಿಲ್ಲ ನೋಡಿ, ಎಲ್ಲಾನು ಗೂಗಲ್ ಪೇನೆ ಮಾಡ್ಬೇಕಾಗಿದೆ ಇವಾಗ.
ಕೇಳಿ ಸಮರ್ಥರ ಆದ್ರೆ ಹಂಡ್ರೆಡ್ ರುಪೀಸ್ ಇದೆಯಾ, ಗೂಗಲ್ ಪೇ ಮಾಡ್ತೇನೆ
ಆ ಮಗು ಬರ್ಡೇ ಇರೋದ್ ಪಾಪ ಸ್ಕ್ಯಾನರ್ ತೋರ್ಸ್ಬೇಕನ್ಸುತ್ತೆ ಇವ್ರಿಗೆಲ್ಲ ಗೂಗಲ್ ಪೇ ಮಾಡಕ್ ಇವಾಗ.
ಅದು ಎಲ್ಲಿರ್ಬೇಕು?
ಓಕೆ, ತೋರಿಸ್ತೀನಿ ಇರೋ ಜಾಗ. ಇದ್ ನೋಡಿ, ಈ ತರ ನಾವಿಲ್ಲಿ ಮೈಕ್ರೋವೇವ್ ನ ಇಟ್ಕೊಂಡಿದೀವಿ. ಪ್ಲಸ್ ಇಲ್ಲೇ ನಾನೆಲ್ಲ ನನ್ ಗ್ಲಾಸ್ ಐಟಮ್ಸ್ ಏನಿದೆ ಕ್ರಾಕರೀಸ್ ಇಲ್ಲೇ ಅರೇಂಜ್ ಮಾಡ್ಕೊಂಡಿದ್ದೀನಿ. ನನ್ಗಿದು ಒಂಚೂರು ಇಷ್ಟ ಇಲ್ಲ ನನ್ಗೆ ಈ ಸೆಟಪ್ ಆಕ್ಚುಲಿ. ಸೊ ಹಾಗಾಗಿ ಆ ಆ ಟೇಬಲ್ ಇಂದ ನಾನು ಆ, ಇದನ್ನ ಅದರ ಮೇಲೆ ಇಟ್ಬಿಟ್ಟು ಮೈಕ್ರೋವೇವ್ ನ ಅದ್ರ ಮೇಲೆ ನನಗೆ ಇನ್ನೊಂದ್ ಸ್ವಲ್ಪ ಜಾಗ ಸಿಕ್ಕುತ್ತೆ. ಇಲ್ಲಿ ನನಗೆ ಸ್ಪೇಸ್ ಇದೆ. ಇಲ್ಲಿ ಈ ಸ್ಪೇಸ್ ಅಲ್ಲಿ ನಾನು ಮಿಕ್ಸರ್ ಗ್ರೈಂಡರ್ ನ ಇಟ್ಕೊಂಡ್ಬಿಟ್ಟು ಅದ್ರ ಮೇಲೆ ನಾನು ಕ್ರಾಕರೀಸ್ಗಳನ್ನು ಆರ್ಗನೈಸ್ ಮಾಡ್ಕೋಬಹುದು ಅಂತ ಅನ್ಕೊಂತಾ ಇದ್ದೀನಿ. ಇದು ಬಿಫೋರ್ ರೆಫರೆನ್ಸ್ ನಿಮ್ಗೆ, ಆಫ್ಟರ್ ಹೇಗಿರುತ್ತೆ ಅಂತ ಅನ್ನೋದನ್ನ ನಾನು ತೋರಿಸ್ತೀನಿ ಅರೇಂಜ್ ಮಾಡ್ಬಿಟ್ಟು. Okay, so finally this is the final look. ಈ ತರ ಇನ್ಸ್ಟಾಲ್ ಮಾಡಿದ್ವಿ. ಇದು ವರ್ಕ್ ಇನ್ ಪ್ರೋಗ್ರೆಸ್ ಅಂತಾನೆ ಹೇಳ್ಬೋದು ಆಕ್ಚುಲಿ. ಇನ್ನು ತುಂಬಾನೇ ಇನ್ನು ಕೆಲಸ ಮಿಕ್ಕಿದೆ ನಾನು ಮಾಡ್ಬೇಕಾಗಿರೋದು, ತುಂಬಾ ಕ್ಲೀನಿಂಗ್ ಎಲ್ಲ ಇನ್ನೂ ಮಾಡೋದಿದೆ ನಾನು. ಬಟ್ ಒಂದ್ ಫೈನಲ್ ಔಟ್ಪುಟ್ ಹೇಗಿರುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಜಸ್ಟ್ ರಫ್ ಆಗಿ ಅರೇಂಜ್ ಮಾಡಿದ್ದೀನಿ. ಸೊ ನಾನು ಆ ವೈಟ್ ಒಂದ್ ಏನ್ ಸ್ಟ್ಯಾಂಡ್ ಇಟ್ಕೊಂಡಿದ್ದೆ ಅಲ್ವಾ, ಸೊ ಅದರಿಂದ ಎಲ್ಲ ಕ್ರಾಕರೀಸ್ ನ ತೆಗೆದ್ಬಿಟ್ಟು ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಈ ಕಪ್ಸ್ ಎಲ್ಲಾನು ತಗೊಳಕ್ಕೆ ಯೂಶಲಿ ನಾವೇನಾದ್ರೂ ಹಾಲು, ಟೀ, ಕಾಫಿ ಸ್ವಲ್ಪ ಇಟ್ಬಿಟ್ಟು ಕೆಲ್ಸದಲ್ಲಿ ಮರ್ತ್ ಬಿಡ್ತೀವಿ, ತಣ್ಣಗಾಗಿರುತ್ತಲ್ವಾ. ಸೊ ಆವಾಗ ಇಮಿಡಿಯೇಟ್ ಆಗಿ ತಗೊಂಡು ಬಿಸಿ ಮಾಡ್ಕೊಳಕ್ಕೆ ಅಂತ ಇದು ಈಸಿ ಆಗ್ಲಿ ಅಂತ ಎಲ್ಲ ಕಪ್ಸ್ ನ ಇಲ್ಲಿ ಅರೇಂಜ್ ಮಾಡಿದ್ದೀನಿ. ಹಾಗೇನೆ ಇದು ಇದು ಮಿಕ್ಸಿ ಇಲ್ಲಿ ಇಡೋದು ಯೂಸ್ಲೆಸ್ ಆಕ್ಚುಲಿ, because ಇಲ್ಲಿ ಏನೋ ಸ್ಪೇಸ್ ಇಲ್ಲ ನನ್ಗೆ ಜಾರ್ ಏನಾದ್ರು ಇಟ್ಬಿಟ್ಟು ಅದನ್ನ ಗ್ರೈಂಡ್ ಮಾಡ್ಕೊಳ್ಳೋಕೆ. ಸೊ ಇದನ್ನ ಯೂಸ್ ಮಾಡ್ಕೋಬೇಕಾದ್ರೆ ನಾನು ಕೆಳಗಡೆನೆ ಇಟ್ಬಿಟ್ಟು ಅದನ್ನ ಗ್ರೈಂಡ್ ಮಾಡಿ ತಿರ್ಗಾ ಮತ್ತೆ ಅದನ್ನ ಮೇಲೆ ಇಟ್ಕೋಬೇಕು. ಅದೊಂದು ಎಕ್ಸ್ಟ್ರಾ ಕೆಲಸ, but it's okay, I am happy with the look. So ಇನ್ನು ಇದಕ್ಕೆ I think ಏನಾದ್ರು ಒಂದ್ ಇಲ್ಲಿ ಕ್ಲಾತ್ ಏನಾದ್ರು ತರ್ಬೇಕು ನಾನು ಇದಕ್ಕೆ ಮೈಕ್ರೋವೇವ್ ಮೇಲೆ ಹಾಕೋಕೆ. ನಮ್ ಹಳೆ ಮನೇಲಿ ಇತ್ತು, ಬಟ್ ಅದಾದ್ಮೇಲೆ ಶಿಫ್ಟಿಂಗ್ ಟೈಮಲ್ಲಿ ನಾನು ಅದನ್ನ ಎಲ್ಲಿ ಕಳ್ಕೊಂಡ್ಬಿಟ್ಟಿದೀನಿ ಅಂತ ಗೊತ್ತಿಲ್ಲ. ಸೊ I think next ನಾನು ಇದಕ್ಕೆ ಒಂದು ಕವರ್ನ ಆರ್ಡರ್ ಮಾಡ್ಬೇಕು. ಆಮೇಲೆ ಇಲ್ಲಿ ಒಂದು ಹಾಕೊಳ್ಳೋಕೆ ಈ ಶೆಲ್ಫ್ಗೆ ಇಲ್ಲೂನು ಒಂದ್ ಏನಾದ್ರು ಒಂದ್ ಸ್ವಲ್ಪ ಕ್ಯೂಟ್ ಕ್ಯೂಟ್ ಆಗಿ ಲೇಸ್ ಮಟೀರಿಯಲ್ ಎಲ್ಲ ಮಾಡಿರ್ತಾರಲ್ವಾ, ಆ ತರದೊಂದ್ ಏನಾದ್ರು ಕವರ್ ಆರ್ಡರ್ ಮಾಡ್ಬೇಕು. ಹಾಗೇನೆ ಸೋಫಾ ಕೂಡ. ನಮ್ ಸೋಫಾ ಅಂತೂ ಆಲ್ಮೋಸ್ಟ್ ಹಾಲು, ಮೊಸರು, ಸಾರು, ರಸಮು ಎಲ್ಲ ಕುಡ್ದ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಮಕ್ಳಿರೋ ಮನೆ ಅಲ್ವಾ, ಏನು ಮಾಡಕ್ಕಾಗಲ್ಲ, ಗಲೀಜ್ ಆಗ್ತಾನೆ ಇರುತ್ತೆ. ಬಟ್ ನಮ್ ಕೈಲಿಂದ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಆಗಿ ಕಾಪಾಡ್ಕೊಳಕ್ ಟ್ರೈ ಮಾಡ್ಬೇಕು. ಪಾಪ ನನ್ ಗಂಡ ಅಷ್ಟೊಂದ್ ಕಷ್ಟಪಟ್ಟು ದುಡ್ದು ಸಾಮಾನ್ ತುಂಬಿಸ್ತಾ ಇರ್ತಾನೆ ಮನೆ, <laughs> ನಾನ್ ಹಾಳ್ ಮಾಡ್ತಾನೆ ಇರ್ತೀನಿ, ನಾನು ನನ್ ಮಗಳು ಸೇರ್ಕೊಂಡು. ಸೊ ಹೋಪ್ಫುಲಿ ಇದೆಲ್ಲ ಒಂದ್ಸತಿ ನನ್ ಕಿಚನ್ ನ ಮೇಕ್ ಓವರ್ ಮಾಡ್ಬಿಟ್ಟು ನಿಮ್ಗೆ ಒಂದ್ಸತಿ ನಾನು ತೋರಿಸ್ತೀನಿ ಹೇಗಿದೆ ಅಂತ. ಕಿಚನ್ ಟೂರ್ ಎಲ್ಲ ಮಾಡಲ್ಲ, because ನಂದೇನು ಮಾಡ್ಯುಲರ್ ಕಿಚನ್ ಇಲ್ಲ, ಎಲ್ಲಾನು ಹಂಗೆ ಒಳಗಡೆ ತಳ್ಳಿದೀವಿ ಅಷ್ಟೇನೆ. ಏನು ಡ್ರಾಯರ್ಸ್ ಎಲ್ಲ ಎಳೆದ್ಬಿಟ್ಟು ನೀಟಾಗಿ ಅಲ್ಲಿ ಲೇಡಲ್ಸ್ ನ ಸ್ಪೂನ್ಸ್ ನ ಇಟ್ಕೊಳ್ಳೋ ತರ ಎಲ್ಲ ವ್ಯವಸ್ಥೆ ಇಲ್ಲ ಈ ಮನೆಯಲ್ಲಿ. So only over the counter top ಈ ಪ್ಲಾಟ್ಫಾರ್ಮ್ ಮೇಲೆ ಏನ್ ಇಟ್ಟಿದ್ದೀನಿ ಅನ್ನೋದು ಮಾತ್ರನೇ ನಾನು ಟೂರ್ ಮಾಡಿದ್ರೆ ಮಾಡಿ ತೋರಿಸ್ತೀನಿ ಅಷ್ಟೇನೆ. ಅದು ಬಿಟ್ರೆ ನೋಡೋಣ ನೆಕ್ಸ್ಟ್ ಟೈಮ್ ನಾನು ನನ್ನ ಮೈಂಡಿಗೆ ಯಾವ ತರ ಒಂದು ವಿಡಿಯೋಸ್ನ ಮಾಡ್ಬೇಕು ಅಂತ ಅನ್ಸುತ್ತೆ ಅಂತ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಸೊ ಇವತ್ತಿಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.